ಅಂತ ಇಲ್ಲೇ ಯಾವುದೇ ಒಂದು ಸಮಾಜದಲ್ಲಿ ಯಾವುದೇ ಒಂದು ದೇಶದಲ್ಲಿ ಅಥವಾ ಯಾವುದೇ ಒಂದು ರಾಜ್ಯದಲ್ಲಿ ಅಂತ ಆಗಬಾರ್ದು ವಿಶೇಷವಾಗಿ ಇದು ಒಂದು ಇನ್ನೊಮ್ಮೆ ಆಕ್ಟ್ ನಾನು ವೈಯಕ್ತಿಕವಾಗಿ ಖಂಡನೇ ಮಾಡ್ತೀನಿ ಈ ತರ ಉದಾಹರಣೆಗಳು ನಾನು ಬಹಳ ಕೊಡ್ಬೋದು ನಾನು ಅದ್ರ ಬಗ್ಗೆ ಚರ್ಚೆ ಮಾಡಕ್ ಹೋಗೋದಿಲ್ಲ ಯಾಕಂದ್ರೆ ಈ ಥರ ಇನ್ಸಿಡೆಂಟ್ಸ್ ಆದಾಗ ನಮ್ಮಲ್ಲಿ ಒಂದು ಸೆನ್ಸಿಟಿವ್ನೆಸ್ ಇರಬೇಕು ಇದರಲ್ಲಿ ಅವರು ಬೇರೆ ರೀತಿಯಾದಂಥ ನಿನ್ನೆ ತಾನೇ ಬೆಂಗಳೂರಿನಲ್ಲಿ ಕೂಡ ಇದೇ ರೀತಿಯಾದ ಒಂದು ಇನ್ಸಿಡೆಂಟ್ ಆಗಿದೆ ಈಗ ಅದನ್ನು ನಾನು ವಿಶ್ಲೇಷಣೆ ಮಾಡಿ ಬೈಫಿಕೇಶನ್ ಮಾಡಕ್ಕೆ ಹೋಗೋದಲ್ಲ ಬಟ್ ನನ್ನ ವೈಯಕ್ತಿಕ ಅಭಿಪ್ರಾಯದಲ್ಲಿ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಕಾನೂನು ಬರಬೇಕು ಇಂಥವ್ರು ಯಾರು ಮಾಡ್ತಾರೆ ಅವ್ರಿಗೆ ಎನ್ಕೌಂಟರ್ ಒಂದು ಕಾನೂನು ಬಂದ್ಬಿಟ್ಟು ಈ ದೇಶದಲ್ಲಿ ಅನುಕೂಲ ಆಗುತ್ತೆ ಅಂತ ನನ್ನ ವೈಯಕ್ತಿಕ ಅಭಿಪ್ರಾಯ ಲೆಟ್ ಅಸ್ ನಾಟ್ ಬ್ಲೇಮ್ ಎನಿ ಬಡಿ ಇಫ್ ಯು ಆರ್ ಗಾಟ್ ಗಾಟ್ಸ್ ಇಫ್ ಯು ಗಾಟ್ ಪೊಲಿಟಿಕಲ್ ಲೆಟ್ ಆಲ್ ಅಡ್ರೆಸ್ ದಟ್ ಒಂದು ರೂಲ್ ಈಗಿರ್ಬಹುದು ಹೌದ್ರಿ ಡ್ರಗ್ಸ್ ಈಗ ನೀವು ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ಬೇಕು ನಾನು ಕೊಡಬಾರ್ದು ಅಂತಿದ್ದೆ ಡ್ರಗ್ಸ್ ಬರ್ಲಿಕ್ಕೆ ಅಲ್ಲ ಡ್ರಗ್ಸ್ ಬರ್ತಕ್ಕಂಥದ್ದು ಬರೀ ಸ್ಟೇಟ್ ಇಶ್ಯೂ ಅಲ್ಲ ಕೋರ್ಟ್ ಡ್ರಗ್ಸ್ ಬರ್ತದೆ ಸೊ ಅದ್ರ ಬಗ್ಗೆ ಚರ್ಚೆ ಮಾಡಿಸಿ ಈಗ ಆಗಿರ್ತಕ್ಕಂಥ ಇನ್ಸಿಡೆಂಟ್ ಗೆ ಡ್ರಗ್ಸ್ ಕನೆಕ್ಟ್ ಮಾಡಿ ಈ ಸಂದರ್ಭದಲ್ಲಿ ಮಾತನಾಡತ ಇವಾಗೆಲ್ಲ ಬಹಳ ದಿವಸ ಅಡ್ರೆಸ್ ಮಾಡ್ತೇವೆ ಇವೆಲ್ಲ ಇಟ್ಸ್ ಎ ಯೂನಿವರ್ಸಲ್ ಥೇರಿ ಇದೆ ಐ ಪಿ ಎಲ್ ಬೆಟ್ಟಿಂಗ್ ಥೇರಿ ಇದೆ ಡ್ರಗ್ಸ್ ಇದೆ ಅದಕ್ಕೆ ಇದಕ್ಕೆ ಲಿಂಕ್ ಮಾಡೋದು ಮಾಡಲ್ಲ ಲೆಟ್ ಅಸ್ ನಾಟ್ ಡೈವರ್ಟೆಡ್ ಐ ಆಮ್ ವೆರಿ ಶ್ಯೂರ್

ಈರ್ಗ ಇನ್ಸಿಡೆಂಟ್ ಕಿನ್ನ ಜಾಸ್ತಿ ಇದನ್ನ ಪೊಲಿಟಿಸೈಸ್ ಮಾಡ್ಬೇಕಂಬ ಉದ್ದೇಶ ಇದೆ ಇನ್ಸಿಡೆಂಟ್ ಇರತಕ್ಕಂಥದ್ದು ವಿಷಯ ಡಾ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಇರಬೇಕು ಈ ಫೀಲಿಂಗ್ ಫಾರ್ ದ ಫ್ಯಾಮಿಲಿ ಬಿಟ್ಟಿದ್ದು ಇಶ್ಯೂ ತಗೊಂಡು ಪೊಲಿಟಿಕ್ಸ್ ಮಾಡಕ್ ನಾನು ಹೋಗಿ ಬರೋದು ಅದ್ ನಾನು ಮಾತನಾಡೋಕೆ ಆಗುದಿಲ್ಲ ಅಂದ್ರೆ ನಿನ್ನೆ ಪ್ರಹ್ಲಾದ್ ಜೋಶಿ ಅವರು ಇವತ್ತು ಬೊಮ್ಮಾಯಿ ಅವರು ಹಾಗಾಗಿ ಪ್ರಮೋದ್ ಮುತಾಲಿಕ್ ಅವರು ಎಲ್ಲ ಹೇಳಿದ್ರು ಒಂದೇ ಲವ್ ಜಿ ಯಾದ್ ಇದೆ ಹುಡುಗಿಯನ್ನ ಡೈವರ್ಟ್ ಮಾಡಬೇಕು ಪ್ರೀತಿಸಿ ಅಂತೇಳಿ ಪ್ರಯತ್ನ ಮಾಡಿದರು ಆಗದಿದ್ದಕ್ಕೆ ಕೊಲೆ ಮಾಡಿದರು ಎಸ್ ಐ ಟಿ ತನಿಖೆಗೆ ಒಪ್ಪಿಸಿ ಅಂತ ಕೇಳ್ತಾ ಇದಾರೆ ಈಗ ತನಿಖೆ ಬಗ್ಗೆ ಅದನ್ನೆಲ್ಲ ಮುಂದೆ ಮಾತನಾಡೋಣ ಈಗ ಅವ್ರ ಕಮೆಂಟ್ಸ್ ಏನಿದೆ ಲವ್ ಜಿಹಾದ್ ಅಂತಕ್ಕಂಥ ಕಮೆಂಟ್ ಇದೆ ಇದನ್ನೇನು ಅರ್ಥ ಏನು ಸೊ ಈ ಥರದ್ದು ಭಾಳ ಇನ್ಸಿಡೆಂಟ್ಸ್ ಎಲ್ಲ ಸಮಾಜದಲ್ಲಿ ಆಗ್ತಾವ ಈಗ ಬಂದಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ ಐ ಡೋಂಟ್ ವಾಂಟ್ ಟು ಕ್ರಾಸ್ ದ ಲೈನ್ ಆ್ಯಂಡ್ ಸ್ಪೀಕರ್ ಯಾಕಂದ್ರೆ ಈಗ ಬಂದಿರ್ತಕ್ಕಂಥ ಇಶ್ಯೂ ಸಾಂತ್ವನ ಆಗ್ಬೇಕು ಫ್ಯಾಮಿಲಿಗೆ ಯಾರು ತಪ್ಪಿದ್ರೆ ಅವನಿಗೆ ಕಠಿಣ ಕ್ರಮ ಆಗಬೇಕು ಶಿಕ್ಷೆ ಆಗ್ಬೇಕಂತದ್ದು ಇದೆ ಅದನ್ನ ಬಿಟ್ಕೊಂಡು ಮೇಲ್ ಮಾತನಾಡಿ ಏನ್ ಸಿಗುತ್ತಿದೆ ಬಿಟ್ರೆ ಏನ್ ಮಾಡ್ತಾರೆ ಅಲ್ಲ ಸರ್ ಈಗ ಸರ್ಕಾರದ ತುಷ್ಟೀಕರಣ ಒಂದು ಸಮುದಾಯಕ್ಕೆ ಈ ರೀತಿ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಅನ್ನೋದು ಒಂದು ಸಮುದಾಯಕ್ಕೆ ಈ ರೀತಿ ಕ್ರೈಮ್ ಮಾಡ್ಲಿಕ್ಕೆ ಪ್ರಚೋದನೆ ಕೊಡ್ತಾ ಇರೋದ್ ಕಾರಣ ಅದೇ ಹೇಳ್ತೀರಿ ಯಾಕೆ ಮಾಡ್ಬೇಕಂತದ್ದು ಇವತ್ತು ಸುಮ್ಮನೆ ಹೇಳಲ್ಲ ನಿಮಗೆ ರಿಪೋರ್ಟ್ ಎನ್ ಸಿ ಆರ್ ಬಿ ರಿಪೋರ್ಟ್ ಮುಂಬೈ ಮುಂಬೈ ಹೇಳ್ತಾರೆ ಎರಡನೇ ಬಿಹಾರ್ ಆಗ್ತಾ ಇದೆ ಕರ್ನಾಟಕದ್ದು ಎರಡನೇ ಬಿಹಾರ ಆಗ್ತಾ ಇದೆ ಕರ್ನಾಟಕದ್ದು ಈಗ ಮೊದಲನೇ ಬಿಹಾರೋ ಎರಡನೇ ಬಿಹಾರೋ ಅದ್ರ ಬಗ್ಗೆ ನಾನು ಉತ್ತರ ಕೊಡಬೇಕು ನಾನೀಗ ಪೊಲಿಟಿಕಲಿ ಸ್ಟ್ರಾಟಿಸ್ಟಿಕ್ಸ್ ಕೊಟ್ಟರೆ ಅಂತ ಹೋದ್ರೆ ಸುಮ್ಮನೆ ಆಗುತ್ತೆ ಸರಿ ಆಗುತ್ತಲ್ಲ ಅದ್ರ ಬಗ್ಗೆ ಬೇಡ ಇದ್ರ ಬಗ್ಗೆ ಚರ್ಚೆ ಇಷ್ಟು ಕೇಳೋಣ ಅಂತ ಈ ಸಂದರ್ಭ ಕೇಳಿಕೊಂಡು ಸಚಿವರಿಗೆ ಆಕಸ್ಮಿಕವಾಗಿರ್ತಕ್ಕಂಥದ್ದೇನು ರೆಗ್ಯುಲರ್ ಆಗುತ್ತೆ ಆಯ್ತಾರೆ ಅವ್ರು ಹೇಳಿರ್ತಕ್ಕಂಥ ಸರಿ ಇದೆ ತಪ್ಪೇನಿದೆ